Hi friends, welcome to my channel. Friends, ಯಾರೋ ಒಬ್ಬರು ನನಗೆ ಕಮೆಂಟ್ ಮಾಡಿದರು ಸ್ಲೀವ್ಸ್ಗೆ ಯಾವ ರೀತಿ ವರ್ಕ್ನ ಹಾಕಬೇಕು, ಯಾವ ರೀತಿ ಬುಟ್ಟನ ಚಾಯ್ಸ್ ಮಾಡಬೇಕು, ಯಾವ ರೀತಿ ಸಣ್ಣ ಸಣ್ಣ ಬುಟ್ಟನ ಹಾಕಬೇಕು ಅಂತ. ಅದಕ್ಕೆ ಇವತ್ತು ತೋರಿಸೋಣ ಅಂತ ವಿಡಿಯೋ ಮಾಡ್ತಿದ್ದೀನಿ. ಯಾವ ರೀತಿ ನಾನು ಸೆಟ್ ಮಾಡ್ಕೋತೀನಿ ಅಂತ ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ಮೊದಲಿಗೆ ಈ ರೀತಿ ಪಿಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಬ್ಯಾಕು ಫ್ರಂಟ್ನ ಮಾಡಿದ್ದೀನಿ, ಸ್ಲೀವ್ಸಿಗೆ ಪಿಟ್ ಮಾಡಿದ್ದೀನಿ. ಇದಕ್ಕೆ ನಾನು ಬಾರ್ಡರ್ ಲೈನ್ ಹಾಕ್ತಿದ್ದೀನಿ. ನೋಡಿ, ಬಾರ್ಡರ್ ಲೈನ್ ಹಾಕ್ತಿರೋದ್ರಿಂದ ಎಕ್ಸ್ಟ್ರಾ ಬಟ್ಟೆನ ಕಟ್ಕೊಂಡಿದ್ದೀನಿ. ನೋಡಿ, ಎಕ್ಸ್ಟ್ರಾ ಬಟ್ಟೆನ ಕಟ್ಕೊಂಡಿದ್ದೀನಿ. ತೋಳಿಗೆ ಅಂಚಿಗೆ ಮಾಡ್ತಿದ್ದೀನಿ. ಈ ರೀತಿ ಬಾರ್ಡರ್ ಲೈನ್ ಮಾಡ್ತಿದ್ದೀನಿ. ಬಾರ್ಡರ್ ಲೈನ್ನ ಮಾಡ್ತಿರೋದ್ರಿಂದ ಎಕ್ಸ್ಟ್ರಾ ಬಟ್ಟೆನ ಕಟ್ಕೊಂಡಿದ್ದೀನಿ. ಇಲ್ಲಿ ಅಂಚಿಗೆ ಮಾಡೋದ್ರಿಂದ ನಾನು ಎಕ್ಸ್ಟ್ರಾ ಈ ಪೀಸ್ನ ಕಟ್ಕೊಂಡಿದ್ದೀನಿ. ಈ ಪೀಸ್ನ ಕಟ್ಕೊಂಡು ನನಗೆ ಈಗ ಇದು ಫ್ರೇಮಿಂದ ಇಷ್ಟು ಬ ಗ್ಯಾಪ್ ಇರಬೇಕು, ಅದಕ್ಕೋಸ್ಕರ ಈ ರೀತಿ ಬಟ್ಟೆನ ಕಟ್ಕೊಂಡಿದ್ದೀನಿ. ಇಲ್ಲಿ ನಾನು ವರ್ಕ್ನ ಮಾಡ್ತೀನಿ, ಬಾರ್ಡರ್ ಲೈನ್ನ ಮಾಡ್ತೀನಿ. ತೋಳು ಎಷ್ಟು ಇಂಚಿದೆ ವಿಡ್ತು ನೋಡ್ಕೋತೀನಿ. ವಿಡ್ತು ಎಷ್ಟು ಇಂಚಿದೆ ನೋಡಿ ಈ ರೀತಿ ಮಾರ್ಕ್ ಮಾಡ್ಕೋತೀನಿ. ನೋಡಿ, ಈ ರೀತಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಎಷ್ಟು ಇಂಚಿದೆ ಅಷ್ಟು ಉದ್ದನ ಮಾ ಸುತ್ತಳತೆನ ಮಾರ್ಕ್ ಮಾಡ್ಕೋತೀನಿ. ಅಷ್ಟು ಸುತ್ತಳತೆಗೆ ನಾನು ವರ್ಕ್ನ ಮಾಡ್ತೀನಿ. ಬ್ಲೌಸಲ್ಲಿ ಎಷ್ಟಿದೆ ಅಷ್ಟನ್ನು ಮಾರ್ಕ್ ಮಾಡಿಕೊಂಡು ಆಮೇಲೆ ವರ್ಕ್ನ ಮಾಡ್ತೀನಿ. ನೋಡಿ, ಇದು ನಾನೇ ವರ್ಕ್ ಮಾಡಿರುವಂಥ ಡಿಸೈನು. ಇದೇ ಮೆಜರ್ಮೆಂಟ್ ಬ್ಲೌಸ್ ಕೊಟ್ಟಿದ್ದಾರೆ. ಇದು ನೋಡಿ, ಈ ರೀತಿ ವಿಡ್ತನ್ನ ಮಾರ್ಕ್ ಮಾಡ್ಕೋತೀನಿ. ಈ ರೀತಿ ನೋಡಿ, ಈ ರೀತಿ ಇಟ್ಟು ಎರಡೂ ಸೈಡು ನೋಡಿ, ಎರಡೂ ಸೈಡು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಮತ್ತು ಇಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀನಿ ವಿಡ್ತನ್ನ. ಇದು ಸುತ್ತಳತೆ ಎಷ್ಟಿದೆ ಅಷ್ಟುದ್ದಕ್ಕೆ ನಾನು ಬರೋ ರೀತಿ ಸೆಟ್ ಮಾಡಿಕೊಂಡು ಮಾರ್ಕ್ ಮಾಡ್ಕೋತೀನಿ. ಇವಾಗ ಸೆಟ್ ಮಾಡ್ಕೋತೀನಿ. ನೋಡಿ, ಈ ರೀತಿ ಇಲ್ಲಿಂದ ಇಲ್ಲಿವರೆಗೂ ಬರಬೇಕು ಬಾರ್ಡರ್ ಲೈನ್. ಇಲ್ಲಿ ಏನು ಮಾಡಿದ್ದೀನಿ ಈ ರೀತಿ ಮಾಡ್ತೀನಿ. ಇವಾಗ ನಾನು ಅದನ್ನು ನಿಮಗೆ ತೋರಿಸ್ಕೊಡ್ತೀನಿ ಯಾವ ರೀತಿ ಮಾಡ್ತೀನಿ ಅಂತ. ಇವ ಈ ವಿಡಿಯೋದಲ್ಲಿ ತೋರಿಸೋಣ ಅಂತ ವಿಡಿಯೋ ಮಾಡ್ತೀನಿ. ಯಾರೋ ಒಬ್ಬರು ನನಗೆ ಕಮೆಂಟ್ ಮಾಡಿದರು, ಅವರಿಗೋಸ್ಕರ ಈ ವಿಡಿಯೋನ ಮಾಡ್ತಿದ್ದೀನಿ. ನೋಡಿ, ಈ ರೀತಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇಲ್ಲಿಂದ ಇಲ್ಲಿವರೆಗೂ ಒಂದು ಸ್ಲೀವ್ಸಿಗೆ, ಮತ್ತು ಇಲ್ಲಿಂದ ನೋಡಿ ಇಲ್ಲಿಂದ ಇಲ್ಲಿವರೆಗೂ ಒಂದು ಸ್ಲೀವ್ಸಿಗೆ, ಎರಡೂ ಸ್ಲೀವ್ಸಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಮಾರ್ಕ್ ಮಾಡಿಕೊಂಡು ನೀಟಾಗಿ ಈ ರೀತಿ ಎಲ್ಲೂ ಬಟ್ಟೆ ಫ್ರೀ ಇರಬಾರ್ದು, ಆ ರೀತಿ ಬಟ್ಟೆನ ಪಿಟ್ ಮಾಡ್ಕೋಬೇಕು. ಈ ರೀತಿ ಪಿಟ್ ಮಾಡಿಕೊಂಡು ನೋಡಿ, ಇವಾಗ ನಾನು ಯಾವುದು ನೆಕ್ಕಿಗೆ ಮಾಡಿದ್ದೀನಿ ಅದನ್ನೇ ಬಾರ್ಡರ್ ಲೈನ್ ತೊಗೊಂಡಿದ್ದೀನಿ. ಇದು ನೋಡಿ, ಇದು ಚಾಯ್ಸ್ ಮಾಡ್ಕೊಂಡಿದ್ದೀನಿ. ಈ ಲೈನನ್ನು ಚಾಯ್ಸ್ ಮಾಡ್ಕೊಂಡಿದ್ದೀನಿ ನಾನಿವಾಗ. ಸಿಸ್ಟಮ್ನ ಲಾಕ್ ಮಾಡಿಕೊಂಡು ನೋಡಿ, ಈ ರೀತಿ ಲೈನ್ನ ಚಾಯ್ಸ್ ಮಾಡ್ಕೊಂಡಿದ್ದೀನಿ, ಬಾರ್ಡರ್ ಲೈನ. ಬುಟ್ಟ ಬೇಕಾದರೂ ಹಾಕ್ಬೋದು, ನಿಮ್ಮ ಚಾಯ್ಸು. ಬುಟ್ಟ ಒಂದು ಒಂದೊಂದು ಸಣ್ಣ ಸಣ್ಣ ಬುಟ್ಟ ಬೇಕಾದರೂ ಹಾಕ್ಬೋದು. ನೋಡಿ, ನಮಗೆ ಬುಟ್ಟ ಎಲ್ಲಿ ಬೇಕು ಇಲ್ಲಿ ಈ ರೀತಿ ಮಾರ್ಕ್ ಮಾಡಿಕೊಂಡು ಸಣ್ಣ ಸಣ್ಣ ಬುಟ್ಟ ಕೂಡ ಹಾಕೋಬೋದು. ಮಾರ್ಕ್ ಮಾಡ್ದೇ ಕೂಡ ಬುಟ್ಟನ ಹಾಕೋಬೋದು. ಯಾವ ರೀತಿ ಅಂದರೆ ನೋಡಿ, ಇವಾಗ ನೋಡಿ ಇದಿದೆಯಲ್ಲ, ಇದನ್ನು ತಗೊಂಡು ನಮಗೆ ಯಾವ ಕಡೆ ಬೇಕೋ ಆ ಕಡೆ ರೊಟೇಟ್ ಮಾಡ್ಕೋಬೇಕು. ಈ ರೀತಿ ರೊಟೇಟ್ ಮಾಡಿಕೊಂಡು ನೋಡಿ, ಸಿಸ್ಟಮಲ್ಲಿ ಈ ರೀತಿ ಇದೆ. ಈ ರೀತಿ ಬಾರ್ಡರ್ ಲೈನ್ ಬಂದು ಬುಟ್ಟ ಇದೆ. ನಮಗೆ ಬುಟ್ಟ ಬೇಕು, ಬಾರ್ಡರ್ ಲೈನ್, ಈ ಲೈನ್ ಬೇಡ, ಬುಟ್ಟ ಮಾತ್ರ ಬೇಕು ಅಂದರೆ ನೋಡಿ ಈ ರೀತಿ ನೋಡಿ ಈ ರೀತಿ ಬಾರ್ಡರ್ ಲೈನ್ ಮಾತ್ರ ಬೇಕು ಅಂದರೆ ಇಲ್ಲಿ ನೋಡಿ ಪ್ಲಸ್ ಆರ್ ಮೈನಸ್ಗೆ ಹೋಗಿ ಸಿಸ್ಟಮಲ್ಲಿ ಡಿಸೈನ್ನ ಓಡಿಸ್ಬೋದು. ನೋಡಿ ಈ ರೀತಿ, ನೋಡಿ ಈ ರೀತಿ ಓಡಿಸ್ಬೋದು. ಫಾಸ್ಟಾಗಿ ಮೂವ್ ಆಗುತ್ತೆ. ನಮ್ಗೆ ಎಷ್ಟು ಬೇಕೋ ಅಷ್ಟನ್ನು ನಾವು ಫಾಸ್ಟಾಗಿ ಮೂವ್ ಮಾಡಿಕೊಂಡ್ರೆ ಬೇಗ ಲೈನ್ ಹೊಡೆಯುತ್ತೆ. ನೋಡಿ ಈ ಲೈನೆಲ್ಲ ಹೊಡೆದಾದ್ಮೇಲೆ ನಾವು ಬುಟ್ಟಾಸ್ನ ಮಾತ್ರ ಹೊಡ್ಕೋಬೋದು. ಲೈನೆಲ್ಲ ನೋಡಿ ಈ ರೀತಿ ಫಾಸ್ಟಾಗಿ ಆಗ್ತಿದೆ. ನೋಡಿ ನಮಗೆ ಎಷ್ಟು ಬೇಕೋ ಅಷ್ಟು ಹೊಡೆಯೋವರೆಗೂ ಈ ರೀತಿ ರನ್ ಮಾಡ್ಕೋಬೇಕು. ಇದು ಫಾಸ್ಟಾಗಿ ಮೂವ್ ಆಗುತ್ತೆ, ಇದು ಸ್ಲೋ ಆಗಿ ಮೂವ್ ಆಗುತ್ತೆ. ಇದರಲ್ಲಿ ನಾನು ಫಾಸ್ಟಾಗಿ ಮೂವ್ ಮಾಡಿದ್ದೀನಿ. ನೋಡಿ ಫಾಸ್ಟಾಗಿ ಮೂವ್ ಮಾಡಿದ್ದೀನಿ. ಇದರಲ್ಲಿ ಬಾರ್ಡರ್ ಲೈನ್ ಏನಿದೆ ಅದು ಆಗೋವರೆಗೂ ನೋಡ್ಕೋಬೇಕು. ಈ ರೀತಿ ನೋಡಿ ಸಿಸ್ಟಮ್ ಆಗ್ತಿದೆ. ಈ ರೀತಿ ಮೂವ್ ಮಾಡಿಕೊಂಡು ಈ ಬುಟ್ಟಾಸ್ ಏನಿದೆ ನಿಮಗೆ ಆ ಬುಟ್ಟಾಸ್ನ ಬೇಕಾದರೂ ಹಾಕೋಬೋದು. ಬೇಡ ಅಂದರೆ ಬುಟ್ಟಾಸ್ನ ಲೆಸ್ ಮಾಡಿ ಈ ಬಾರ್ಡರ್ ಲೈನ್ ಕೂಡ ಹಾಕೋಬೋದು. ಸಿಸ್ಟಮಲ್ಲಿ ಈ ರೀತಿ ಓಡಿಸ್ಕೋಬೇಕು ನಾವು. ಬೇಕು ಅಂದರೆ ಇದನ್ನು ಫಸ್ಟೇ ಹೊಡೆಯೋದ್ರಿಂದ ಇದನ್ನು ಹೊಡ್ಕೊಂಡು ಇದನ್ನು ಬೇಕಾದರೆ ಆಮೇಲೆ ಲೆಸ್ ಮಾಡ್ಕೋಬೋದು. ನಿಮ್ಗೆ ಯಾವ ರೀತಿ ಇಷ್ಟ ಆಗುತ್ತೋ ಆ ರೀತಿ ಮಾಡ್ಕೋಬೋದು. ಇಲ್ಲಾಂದರೆ ಸಣ್ಣದೊಂದು ಬುಟ್ಟನ ತಗೊಂಡು ಒಂದೊಂದೇ ಒಂದೊಂದೇ ಮಾರ್ಕ್ ಮಾಡಿಕೊಂಡು ಒಂದೊಂದೇ ಒಂದೊಂದೇ ಬುಟ್ಟ ಕೂಡ ಹಾಕೋಬೋದು. ಆದರೆ ಅದನ್ನು ಸಿಸ್ಟಮ್ ಮುಂದೆನೇ ನಿಂತ್ಕೊಂಡು ನಾವು ಒಂದೊಂದೇ ಬುಟ್ಟನ ಹೊಡಿಬೇಕಾಗುತ್ತೆ. ಅದೇ ಈ ರೀತಿ ಚಾಯ್ಸ್ ಮಾಡಿದಾಗ ಅದೇ ಮಾರ್ಕ್ ಏನು ಮಾಡೋ ಅವಶ್ಯಕತೆ ಇಲ್ಲ. ಸ್ಲೀವ್ಸು ಲೆಂತು ವಿಡ್ತು ಎಷ್ಟಿದೆ, ಲೆಂತು ವಿಡ್ತು ಎಷ್ಟಿದೆ ಅಷ್ಟನ್ನು ಮಾರ್ಕ್ ಮಾಡಿಬಿಟ್ರೆ ಇಲ್ಲಿ ನೋಡಿ, ಇಲ್ಲಿ ನೋಡಿ ಇವಾಗ ಬುಟ್ಟಾಸ್ ಹೊಡಿತಿದೆ. ನೋಡಿ ಬುಟ್ಟಾಸ್ ಹೊಡಿತಿದೆ. ಇವಾಗ ನಮಗೆ ಎಲ್ಲಿಗೆ ಬೇಕೋ ಅಲ್ಲಿಗೆ ನೋಡಿ ನೋಡಿ ಈಗ ಜಾಸ್ತಿ ಏನಾದರೂ ಮೂವ್ ಆಗಿಬಿಟ್ಟಿದ್ರೆ ನಾವು ಈ ರೀತಿ ಬ್ಯಾಕು ಕೂಡ ಹೋಗ್ಬೋದು. ನೋಡಿ ಈ ರೀತಿ ಬ್ಯಾಕ್ ಕೂಡ ಹೋಗೋ ಹೋಗ್ಬೋದು. ಬುಟ್ಟಾಸ್ ಹೊಡೆದ್ಬಿಟ್ಟಿದೆಯಲ್ಲ, ಅದನ್ನು ಎಷ್ಟು ಬುಟ್ಟ ಬೇಕೋ ಅಷ್ಟು ಬುಟ್ಟ ಮಾತ್ರ ನೀವು ಚಾಯ್ಸ್ ಮಾಡಿಕೊಂಡು ಬುಟ್ಟ ಕೂಡ ಹಾಕೋಬೋದು. ನೋಡಿ ಈ ರೀತಿ ಮೈನಸ್ ಆಗ್ತಿದೆ. ನೋಡಿ ಇವಾಗ ಮೈನಸ್ ಆಯಿತು. ಇವಾಗ ನಮಗೆ ಎಷ್ಟು ಬೇಕೋ ಅಷ್ಟು ಬುಟ್ಟಾಸ್ ಕೂಡ ಹಾಕೋಬೋದು, ನಿಮ್ಮಿಷ್ಟ ಅದು. ಬಾರ್ಡರ್ ಲೈನ್ ಕೂಡ ಹಾಕೋಬೋದು, ಬುಟ್ಟ ಕೂಡ ಹಾಕೋಬೋದು. ಅದು ಬೇಡ ನಮಗೆ ಅನ್ನೋ ಹಾಗಿದ್ರೆ ನೋಡಿ ಈ ರೀತಿ ಸಣ್ಣದೊಂದು ಬುಟ್ಟ ಇದೆಯಲ್ಲ, ಈ ಬುಟ್ಟನ ತಗೊಂಡು ಮತ್ತು ನೆಕ್ಕಿಗೆ ಮತ್ತು ಸೂಟ್ ಆಗಬೇಕು. ನೆ ಈ ಬ್ಯಾಕು ಫ್ರಂಟು ನೆಕ್ಕಿಗೆ ಸೂಟ್ ಆಗೋ ರೀತಿ ಬುಟ್ಟನ ತಗೋಬೇಕು. ನಿಮ್ಗೆ ಯಾವ ರೀತಿ ಸೂಟ್ ಆಗುತ್ತೆ ಆ ರೀತಿ ಸಣ್ಣದೊಂದು ಬುಟ್ಟನ ತಗೊಂಡು ಅದಕ್ಕೆ ಕಲರ್ಸ್ ಎಲ್ಲ ಕೊಟ್ಕೊಂಡು ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜ್ ಕೂಡ ಮಾಡ್ಕೋಬೋದು ನೀವು. ಬುಟ್ಟ ಸಣ್ಣದಾಗಿರ್ಲೋ ದೊಡ್ಡದಾಗಿರ್ಲೋ ಆ ಸೈಜ್ ಕೂಡ ಮಾಡ್ಕೋಬೋದು. ನೋಡಿ ಇದನ್ನು ಈ ರೀತಿ ತಗೊಂಡು ನೋಡಿ ನೂರು ನೂರಿದೆ, ನಿಮ್ಗೆ ಎಷ್ಟು ಬೇಕು, ದೊಡ್ಡದು ಬೇಕು ಅಂದರೆ ನೂರು, ನೂರೈವತ್ತು, ನೂರಿಪ್ಪತ್ತು ಆ ಥರ ಮಾಡ್ಕೋಬೋದು. ಸಣ್ಣದು ಬೇಕು ಅಂದರೆ ಐವತ್ತು, ಎಂಬತ್ತು ಈ ರೀತಿ ಸಣ್ಣದು ಮಾಡ್ಕೋಬೋದು. ಚಾಯ್ಸು ನಿಮ್ಮದು, ಯಾವ ರೀತಿ ಬುಟ್ಟ ಬೇಕೋ ಆ ರೀತಿ ಚಾಯ್ಸ್ ಮಾಡಿಕೊಂಡು ನೋಡಿ ಸಿಸ್ಟಮ್ ಲಾಕ್ ಆಗಿರುತ್ತೆ. ಈ ರೀತಿ ಓಪನ್ ಮಾಡಿಕೊಂಡು ಇಲ್ಲಿ ನೋಡಿ ಈ ರೀತಿ ನಿಮಗೆ ಎಲ್ಲಿ ಮಾರ್ಕ್ ಮಾಡಿರ್ತೀರ ನೀವು ಅಲ್ಲಿ ನಿಮ್ಗೆ ಯಾವ ರೀತಿ ದೊಡ್ಡ ಬುಟ್ಟ ಬೇಕೋ ಸಣ್ಣ ಬುಟ್ಟ ಬೇಕೋ ಅದನ್ನು ನೀವು ಹಾಕೋಬೋದು. ಸಣ್ಣ ಸಣ್ಣ ಬುಟ್ಟ ಬೇಕು ಅಂದರೆ ನಾವು ಫಸ್ಟಿಗೆ ಎಲ್ಲೆಲ್ಲಿಗೆ ಬೇಕು ಅಂತ ಮಾರ್ಕ್ ಮಾಡಿಕೊಂಡು ಸ್ಲೀವ್ ಲೆಂತು ವಿಡ್ತೆಲ್ಲ ಮಾರ್ಕ್ ಮಾಡಿಕೊಂಡು ಒಂದೊಂದು ಒಂದೊಂದೇ ಬುಟ್ಟನ ಹಾಕೋಬೋದು. ಬೇಡ ಅನ್ನೋ ಹಾಗಿದ್ರೆ ಬರೀ ಒಂದೇ ಒಂದು ಬುಟ್ಟ ಬೇಕು ಅಂದರೆ ನೋಡಿ ಸೆಂಟ್ರಿಗೆ ಈ ರೀತಿ ಮಾರ್ಕ್ ಮಾಡಿದ್ದೀನಲ್ಲ, ಇಲ್ಲಿ ಹಾಕ್ಕೊಂಡು ನೀವು ಒಂದೇ ಒಂದು ಬುಟ್ಟ ಕೂಡ ಹಾಕೋಬೋದು, ನಿಮ್ಮಿಷ್ಟ. ಯಾವುದೇ ರೀತಿ ಬುಟ್ಟಾಸ್ ಬೇಕಾದರೂ ಹಾಕೋಬೋದು. ಬಾರ್ಡರ್ ಲೈನ್ ಹಾಕೋಬೋದು, ಬೇಡ ಬಾರ್ಡರ್ ಲೈನು ಅಂದರೆ ಲೆಸ್ ಮಾಡಿ ಬರೀ ಬುಟ್ಟಾಸ್ ಹಾಕೋಬೋದು. ಅದು ಬೇಡ ಅಂದರೆ ಮಧ್ಯ ಸೆಂಟ್ರಿಗೆ ಒಂದು ಬುಟ್ಟ ಹಾಕೋಬೋದು. ಇಲ್ಲ ಸಿಸ್ಟಮಲ್ಲಿ ಏನಿದೆ ಬಾರ್ಡರ್ ಲೈನ್ ಬಂದು ಬುಟ್ಟಾಸು ಬೇಕು ಅನ್ನೋಗಿದ್ರೆ ಸಿಸ್ಟಮಲ್ಲಿ ಏನಿದೆ ಅದು ಕೂಡ ಮಾಡ್ಬೋದು. ಆದರೆ ಬಟ್ಟೆ ಪೀಸು ಸಾಲಲ್ಲ ಅನ್ನೋ ಒಂದು ಉದ್ದೇಶಕ್ಕೆ ಈ ರೀತಿ ಬಟ್ಟೆನ ಎಕ್ಸ್ಟ್ರಾ ಬಟ್ಟೆನ ಕಟ್ಕೋತೀನಿ. ಫ್ರೇಮಿಂದ ಒಂದು ಇಂಚು ಒಂದೂವರೆ ಇಂಚಷ್ಟು ಗ್ಯಾಪ್ ಇರಬೇಕು, ಅದಕ್ಕೋಸ್ಕರ ಈ ರೀತಿ ಎಕ್ಸ್ಟ್ರಾ ಬಟ್ಟೆನ ಕಟ್ಕೊಂಡಿದ್ದೀನಿ. ಇದನ್ನು ವರ್ಕೆಲ್ಲ ಆದಮೇಲೆ ಈ ಬಟ್ಟೆನ ತೆಗೆದುಬಿಟ್ಟು ಸ್ಟಿಚ್ ಮಾಡಬೇಕಾದ್ರೆ ನಾನು ಕಟ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೋತೀನಿ. ನೋಡಿ ಈ ರೀತಿ ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಬೇಕಾದ್ರೆ ಸಿಸ್ಟಮಲ್ಲಿ ನೀವು ಮಾಡ್ಕೋಬೋದು, ನಿಮ್ಮಿಷ್ಟ ಅದು. ಇವಾಗ ನೋಡಿ ಇಲ್ಲಿ ಸಿಗ್ನಲ್ ಇದೆ, ಎರಡು ಇಲ್ಲಿ ನೋಡಿ ಎರಡು ಮಧ್ಯ ಸಿಗ್ನಲ್ ಇದೆ, ಇದು ಏನಪ್ಪ ಡಿಸೈನ್ ಮಧ್ಯ ಸಿಗ್ನಲ್ ಇದೆ ನೋಡಿ. ಅದರಿಂದ ನಾನು ಇಲ್ಲಿ ಮಧ್ಯ ಕೂರಿಸ್ಕೋಬೇಕು. ನೋಡಿ ಇಲ್ಲಿ ಮಧ್ಯ ಕೂರಿಸ್ಕೋಬೇಕು ಸಿಗ್ನಲ್ನ. ನೋಡಿ ಇಲ್ಲಿ ಮಾರ್ಕ್ ಮಾಡಿಕೊಂಡು ಸೆಂಟ್ರಿಗೆ ಸಿಗ್ನಲ್ನ ಕೂರಿಸ್ಕೋಬೇಕು. ನೋಡಿ ಎಷ್ಟು ಬರುತ್ತೆ ಡಿಸೈನು ಅಂತ ತೋರಿಸುತ್ತೆ ನೋಡಿ. ನೋಡಿ ನಾನು ಸೆಟ್ ಮಾಡಿದೆ, ಇದು ತುಂಬ ಚಿಕ್ಕದು ಬಂತು, ಲೆಂತು ಕೂಡ ಚಿಕ್ಕದು ಬಂತು, ವಿಡ್ತು ಕೂಡ ಚಿಕ್ಕದು ಬಂತು. ಅದಕ್ಕೋಸ್ಕರ ನಾನು ಇವಾಗ ಎರಡೂ ಕೂಡ ದೊಡ್ಡದು ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ ಇನ್ನೊಂದು ಸಲ ಫ್ರೇಮ್ ಸರ್ಚ್ ಕೊಡ್ತೀನಿ. ನೋಡಿ ನಾನು ಏನು ಮಾರ್ಕ್ ಮಾಡಿದ್ದೀನಿ ಇಲ್ಲಿ ಇಲ್ಲಿಗೆ ಬರ್ತಿದೆ ನೋಡಿ. ಸುತ್ತಳತೆನ ಏನು ಮಾರ್ಕ್ ಮಾಡಿದ್ದೀನಿ ಅಲ್ಲಿವರೆಗೂ ಬರ್ತಿದೆ. ಅಷ್ಟು ನಾನು ಇವಾಗ ಕರೆಕ್ಟಾಗಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಸೆಟ್ಟಿಂಗಲ್ಲೂ ಕೂಡ ಅಷ್ಟಕ್ಕೆ ನಿಲ್ಲಿಸ್ಕೊಂಡಿದ್ದೀನಿ. ಇವಾಗ ಅದನ್ನು ಇವಾಗ ಆನ್ ಮಾಡಿದ್ರೆ ಅದು ಮಾಡುತ್ತೆ ನೋಡಿ. ಇಷ್ಟು ಗ್ಯಾಪ್ನ ಬಿಟ್ಟು ನಾನು ಮಾರ್ ವರ್ಕ್ ಮಾಡ್ಕೋತಿದ್ದೀನಿ. ಏನಕ್ಕೆ ಅಂದರೆ ನೋಡಿ ಇದು ಎಕ್ಸ್ಟ್ರಾ ಬಟ್ಟೆನ ಕೊಟ್ಟಿದ್ದೀನಲ್ಲ, ಇದನ್ನು ಬಿಚ್ಚಬೇಕು. ಇದನ್ನು ಬಿಚ್ಚೋದಕ್ಕೋಸ್ಕರ ಇಷ್ಟು ಗ್ಯಾಪ್ನ ಬಿಟ್ಟಿದ್ದೀನಿ. ಇದನ್ನು ಒಳಗಡೆ ಫೋಲ್ಡ್ ಮಾಡೋದಕ್ಕೂ ಬೇಕಲ್ಲ, ಅದಕ್ಕೋಸ್ಕರ ಇಷ್ಟು ಗ್ಯಾಪ್ನ ಬಿಟ್ಟು ನಾನು ವರ್ಕ್ನ ಹಾಕಿದ್ದೀನಿ.
ನೋಡಿ, ಇಷ್ಟು ಗ್ಯಾಪ್ನ ಬಿಟ್ಟು ವರ್ಕ್ನ ಹಾಕಿದ್ದೀನಿ. ಇದನ್ನು ಸ್ಟಿಚ್ ಇದನ್ನು ಬಿಚ್ಕೋಬೇಕು, ಈ ಎಕ್ಸ್ಟ್ರಾ ಕೊಟ್ಟಿರೋ ಬಟ್ಟೆನ ಬಿಚ್ಚಬೇಕು. ಮತ್ತು ಇಲ್ಲಿ ಫೋಲ್ಡಿಂಗು ಕೂಡ ಸ್ವಲ್ಪ ಬಟ್ಟೆ ಬೇಕು, ಅದಕ್ಕೋಸ್ಕರ ಇಷ್ಟು ಬಟ್ಟೆನ ಬಿಟ್ಟು ನಾನು ಇಲ್ಲಿಗೆ ಬಾರ್ಡರ್ ಲೈನ್ ಹಾಕ್ತಿದ್ದೀನಿ. ಇದು ಬರೀ ಇದಕ್ಕೆ ಬುಟ್ಟಾಸ್ ಎಲ್ಲ ಏನೂ ಹಾಕಲ್ಲ, ಬರೀ ಬಾರ್ಡರ್ ಲೈನ್ ಮಾತ್ರ ಹಾಕ್ತಿದ್ದೀನಿ. ನಿಮಗೂ ಕೂಡ ಯಾವ ರೀತಿ ಬೇಕೋ ಆ ರೀತಿ ಹಾಕೋಬೋದು, ನಿಮ್ಮಿಷ್ಟ ಅದು. ನೋಡಿ, ಡಿಸೈನ್ ಕಂಪ್ಲೀಟ್ ಆಗಿದೆ. ನೋಡಿ, ಈ ರೀತಿ ಬಂದಿದೆ. ಬಾರ್ಡರ್ ಲೈನ್ ಮಾತ್ರ ಹಾಕೊಂಡಿದ್ದೀನಿ. ನಿಮಗೆ ಬೇಕು ಅಂದರೆ ಬುಟ್ಟ ಕೂಡ ಹಾಕೋಬೋದು, ನೀವು ಮಾರ್ಕ್ ಮಾಡಿ. ಅದು ಬೇಡ ಅಂದರೆ ಮಧ್ಯ ಸೆಂಟ್ರಲ್ಲಿ ಒಂದು ಬುಟ್ಟ ಕೂಡ ಮಾಡ್ಕೋಬೋದು. ನಿಮ್ಗೆ ಯಾವ ರೀತಿ ಇಷ್ಟ ಆಗುತ್ತೋ ಆ ರೀತಿ ಚಾಯ್ಸ್ ಮಾಡಿಕೊಂಡು ಸಿಸ್ಟಮಲ್ಲಿ ಡಿಸೈನ್ನ ಓಡಿಸ್ಕೊಂಡು ಹಾಕೋಬೋದು. ನನ್ನೊಬ್ಬರು ಕಮೆಂಟ್ ಮಾಡಿ ಕೇಳಿದ್ರಲ್ಲ, ಅವ್ರಿಗೆ ಹೇಳ್ತಿದ್ದೀನಿ. ನೋಡಿ, ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ನೀವು ಹಾಕೋಬೋದು. ಬಾರ್ಡರ್ ಲೈನ್ ಹಾಕೋಬೋದು, ಬೇಡ ಅಂದರೆ ಬುಟ್ಟಾಸ್ ಹಾಕೋಬೋದು. ಅದು ಬೇಡ ಅಂದರೆ ಸೆಂಟ್ರಿಗೆ ಒಂದೇ ಒಂದು ಬುಟ್ಟ ಬರುತ್ತಲ್ಲ, ಆ ರೀತಿ ಬುಟ್ಟ ಹಾಕೋಬೋದು. ನೋಡಿ, ಇದು ನಾನೇ ಮಾಡಿರುವಂಥ ಡಿಸೈನು. ಈ ಕಸ್ಟಮರ್ ಯಾವ ರೀತಿ ಕೇಳ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಬಾರ್ಡರ್ ಲೈನು ಬುಟ್ಟ ಎರಡೂ ಹಾಕಿದ್ದೀನಿ. ಸಿಸ್ಟಮಲ್ಲಿ ಏನಿದೆ ಅಷ್ಟು ಕೂಡ ಮಾಡಿದ್ದೀನಿ. ನಿಮಗೆ ಬೇಡ ಅಂದರೆ ಬರೀ ಇದೊಂದನ್ನೇ ಹಾಕೊಂಡು ಇದನ್ನು ಲೆಸ್ ಮಾಡ್ಕೋಬೋದು. ಇಲ್ಲ ಅಂದರೆ ಇದನ್ನು ಲೆಸ್ ಮಾಡಿ ಇದೊಂದನ್ನು ಬಾರ್ಡರ್ ಲೈನ್ ಒಂದನ್ನು ಹಾಕೋಬೋದು. ನಿಮ್ಮಿಷ್ಟ, ನಿಮ್ಗೆ ಯಾವ ರೀತಿ ಬೇಕಾದರೂ ನೀವು ಹಾಕೋಬೋದು. ಇದನ್ನು ನಾನೇ ಮಾಡಿ ಸ್ಟಿಚ್ ಮಾಡಿ ಕೊಟ್ಟಿರೋದು ಅವರಿಗೆ. ಎಷ್ಟು ಅರ್ಥ ಅರ್ಥ ಆಗಿದೆಯೋ ಅರ್ಥ ಆಗಿಲ್ವೋ ನನಗೆ ಗೊತ್ತಿಲ್ಲ. ನನಗೆ ಎಷ್ಟು ತಿಳಿದಿದೆ ಅಷ್ಟನ್ನು ವೀಡಿಯೋ ಮಾಡಿ ಹಾಕ್ತಿದ್ದೀನಿ. ಏನಾದ್ರು ಇದ್ದರೆ ಕಮೆಂಟ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ಆದಷ್ಟು ನಿಮಗೆ ಅರ್ಥ ಆಗೋ ರೀತಿ ವೀಡಿಯೋ ಮಾಡಾಕೋದಕ್ಕೆ ಪ್ರಯತ್ನ ಪಡ್ತೀನಿ. ಈ ವಿಡಿಯೋನ ನೋಡ್ತಿರೋರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ವೀಡಿಯೋಗೊಂದು ಲೈಕ್ ಕೊಡಿ. ಅರ್ಜೆಂಟಿಗೆ ಈ ಬ್ಲೌಸ್ನ ಕೊಡಬೇಕಿತ್ತು, ಆದರೂ ಕೂಡ ನಾನು ಅವ್ರು ಕಮೆಂಟ್ ಮಾಡಿದ್ರಲ್ಲ ಅಂತ ಈ ವಿಡಿಯೋನ ಮಾಡಿ ಹಾಕಿದ್ದೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆದಷ್ಟು ವೀಡಿಯೋಗೆ ವಿಡಿಯೋ ಇಷ್ಟ ಆಗಿದೆ ಒಂದೇ ಒಂದು ಲೈಕ್ ಕೊಡಿ ಅಂತ ಕೇಳ್ಕೊತೀನಿ.